ನಮಸ್ಕಾರ. ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಕ್ಷೇತ್ರದಲ್ಲಿ News43 India ತಂಡ ಭೇಟಿ ಮಾಡಿದೆ. ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿ ಪ್ರಥಮ ಬಾರಿಗೆ ಬಂದಿರತಕ್ಕಂಥ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ವಾರ್ಡ್ ನಂಬರ್ 11ರಲ್ಲಿ 13ರಲ್ಲಿ News43 Indiaದಿಂದ ಭೇಟಿ ಮಾಡಲಾಗಿದೆ. ನಮ್ಮ ಜೊತೆ ವಾರ್ಡ್ ನಂಬರ್ 13ರ ಒಂದು ಇಬ್ಬರು ಪಕ್ಷದ ಮುಖಂಡರಂತ ಅನ್ಕೋಬೋದಾ ಅಥವಾ ವಾರ್ಡಿನ ಮತದಾರ ಅಂತ ಅನ್ಕೋಬೋದಾ ಮತ್ತು ಈ ಕ್ಷೇತ್ರದ ಜನಸಾಮಾನ್ಯರು ನಮ್ಮ ಜೊತೆ ಇದ್ದಾರೆ. ಒಂದು ಕಡೆ ಕಾಂಗ್ರೆಸ್ನಿಂದ ಒಂದು ಅಭ್ಯರ್ಥಿ ಇದ್ದಾರೆ, ಮತ್ತೊಂದು ಕಡೆ BJPಯಿಂದ ಇದ್ದಾರೆ, ಒಂದು ಕಡೆ ಇಂಡಿಪೆಂಡೆಂಟ್ ಕೂಡ ಇದ್ದಾರೆ. ವಾರ್ಡ್ ನಂಬರ್ 13ರಲ್ಲಿ ಯಾವ ರೀತಿ ಯಾವ ಪಕ್ಷಕ್ಕೆ ಬಲ ಸಿಗ್ಬೋದು, ಕಾಂಗ್ರೆಸ್ಸಿನ ಗ್ಯಾರಂಟಿಯನ್ನು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಈ ವಿಷಯವನ್ನು ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ತೆ ಸರ್, ಮಂಜು ಅಸ್ವಾಲಿ ಅಂತ.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜು ಅಸ್ವಾಲಿ ಅಂತ.
ಮಂಜು
ಅಸ್ವಾಲಿ, ಮಂಜು ಅಸ್ವಾಲಿ ಅಂತ. ನಾವು ಕಾಂಗ್ರೆಸ್ ಪಾರ್ಟಿಯಿಂದ ನಾನು ಇಲ್ಲಿ 13ನೇ ವಾರ್ಡಿನ ಬೂತ್ ಅಧ್ಯಕ್ಷನಾಗಿದ್ದೇನೆ. ನಾನು 15 ವರ್ಷದಿಂದ ಕಾಂಗ್ರೆಸ್ನಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ಆಮೇಲೆ ಏನರಪ್ಪ ಅಂದರೆ ಇಲ್ಲಿ ನಮ್ಮ ಈ ಸರಿ ವಾರ್ಡ್ನಲ್ಲಿ ಇಷ್ಟು ದಿವಸ ನಮ್ಮಲ್ಲಿ BJP ಹೋದ ಸರಿ 2020ನೇ ಇಸ್ವಿಯಲ್ಲಿ 23ನೇ ಇಸ್ವಿ ಮಟನು ಕಾಂಗ್ರೆಸ್ ಆಡಳಿತ ಇದ್ದಿಲ್ಲ ಕರ್ನಾಟಕ ರಾಜ್ಯದಲ್ಲಿ. ಈಗ 23, 24, 25ನೇ ಇಸ್ವಿಯಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಇದೆ.
ಸರಿ, ಈಗ 2023ರಿಂದ ಕಾಂಗ್ರೆಸ್ ಸರ್ಕಾರ ಆಡಳಿತ ಬಂದಿದೆ. ವಾರ್ಡ್ ನಂಬರ್ 13ರಲ್ಲಿ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತಿಯಲ್ಲಿ ಚುನಾವಣೆ ನಡೀತಾ ಇದೆ. ನಿಮ್ಮ ಮತ ಮತ್ತು ನಿಮ್ಮ ಅಭಿಪ್ರಾಯ ಮತ್ತು ನೀವು ಹಾಕಿಸುವಂಥ ಮತ ಯಾರಿಗೆ?
ನಾವು ಕಾಂಗ್ರೆಸ್ ಅಭ್ಯರ್ಥಿಯಾದ ನಮ್ಮ ವಾರ್ಡಿನಲ್ಲಿ ಪವಿತ್ರ ನಾಗರಾಜ್ ಜಾಧವ್ ಅಂತ ನಾವು ನಿಲ್ಲಿಸಿದ್ದೇವೆ ಎಲೆಕ್ಷನ್ಗೆ.
ಪವಿತ್ರ ನಾಗರಾಜ್ ಜಾಧವ್ ಅವರಿಗೆ ಯಾಕೆ ಸರ್ ಅವರನ್ನೇ ನೀವು ಮತ ಕೊಡೋದು ಯಾಕೆ ಮತ್ತು ನಿಮ್ಮ ಬೆಂಬಲ ಅವರಿಗೆ ಯಾಕೆ? ಅವರು ಏನು ಈ ವಾರ್ಡಿಗೆ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ?
ಅವರು ಪವಿತ್ರ ನಾಗರಾಜ್ ಅವರು ಯಜಮಾನರು, ನಾವು ಒಂದೇ ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ಸುಮಾರು 10 ವರ್ಷದಿಂದ ದುಡಿತಾ ಇದ್ದೇವೆ. ಈ ಸರಿ ನಮಗೆ ಅಭ್ಯರ್ಥಿಯಾಗಿ ನಮ್ಮ ಪಕ್ಷದ ನಾಯಕರು ಎಲ್ಲ ಸೇರಿ ಈ ವಾರ್ಡಿನಲ್ಲಿ ನಮಗೆ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ.
ಸರಿ, ಈ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಎಷ್ಟು ಬಲ ಕೊಡಬಹುದು?
ಇದು ನಮ್ಮಲ್ಲಿ 5 ಗ್ಯಾರಂಟಿಗಳು. ನಾನು ಇನ್ನೊಂದಾಗಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಈ ಪಂಚ ಗ್ಯಾರಂಟಿಗಳ ನಾನು ಮೆಂಬರ್ ಇದ್ದೇನೆ,
ಅದೇ ಗ್ಯಾರಂಟಿ ಕಮಿಟಿ ಸದಸ್ಯರಾಗಿದ್ದೀರಿ,
ಸದಸ್ಯ ಇದ್ದೇವೆ. ಆಮೇಲೆ ನಮ್ಮಲ್ಲಿ ಗ್ಯಾರಂಟಿ ಏನಪ್ಪ ಅಂದರೆ ಎಲೆಕ್ಷನ್ ಟೈಮ್ನಲ್ಲಿ ಮನೆ ವಾರ ನಮ್ಮ 13ನೇ ವಾರ್ಡ್ನಲ್ಲಿ ಮನೆ ಮನೆ ವಾರ ಹೆಣ್ಣು ಮಕ್ಕಳಿಗೆ ನಾವು ಗ್ಯಾರಂಟಿ ಕಾರ್ಡನ್ನು ಕೊಟ್ಟು ಜನರಲ್ಲಿ ಇವತ್ತೇನು ನಮ್ಮ ಗ್ಯಾರಂಟಿ ಕೊಡ್ತಾಯಿದೆ ಆ ಗ್ಯಾರಂಟಿಯನ್ನು ಎಲ್ಲ ಹೆಣ್ಣುಮಕ್ಕಳಿಗೂ ತಾಯಂದಿರಿಗೂ ಅದೆಲ್ಲರಿಗೂ ಮುಟ್ಟಿದೆ. ಇವತ್ತು 2000 ರೂಪಾಯಿ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಆಮೇಲೆ ಬಸ್ಸಿಂದು ಫ್ರೀ ಇದೆ. ಹಾಗಾಗಿ ನಮ್ಮ ಸರ್ಕಾರ ಕೊಟ್ಟ ಮಾತಿನಂತೆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದೆ. ಹಾಗಾಗಿ ನಮ್ಮ ಜನರು ನಮ್ಮ ಮೇಲೆ ಎಲ್ಲ ಅಭಿಪ್ರಾಯ ಮಾಡಿ ಈ ವಾರ್ಡ್ನಲ್ಲಿ ನಾಗರಾಜ್, ಪವಿತ್ರ ನಾಗರಾಜ್ ಅವ್ರನ್ನ ಮೆಂಬರ ಮಾಡಲೇಬೇಕು ಅನ್ನೋ ಪಣ ತೊಟ್ಟಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳು ಆಶೀರ್ವಾದ ಇದೆ.
ಸರಿ, ಈ ಪವಿತ್ರ ನಾಗರಾಜ್ ಜಾಧವ್ ಅವ್ರನ್ನ ಆಯ್ಕೆ ಮಾಡ್ಬೇಕಂತ ತಾವು ಹೇಳ್ತಾ ಇದ್ರಿ. ಯಾವ್ಯಾವ ಕೆಲಸ ಅಭಿವೃದ್ಧಿಯಿಂದ ಈ ವಾರ್ಡ್ ಹಿಂದೆ ಉಳಿದಿದೆ?
ಈ ಕೆಲಸ ಯಾವ್ಯಾವ ಈ ನಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ರೋಡ್ ಕೆಲಸ ಇರ್ಬೋದು, ಒಂದು ಕುಡಿಯೋ ನೀರಿನ ಹೊಳೆ ನೀರಿನ ವ್ಯವಸ್ಥೆ, ಆಮೇಲೆ ಬೀದಿ ಕಂಬಗಳು ಎಲ್ಲ ಕೆಲವೊಂದು ವ್ಯವಸ್ಥೆಗಳು ಅಲ್ಲವೇ ಎಲ್ಲ ಎಲ್ಲ ವಿಚಾರದಲ್ಲೂ ರೋಡ್ ಅಭಿವೃದ್ಧಿ ಇರ್ಬೋದು, ಬೀದಿ ಕಂಬದ ಲೈಟ್ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ಈ ಕೆಲಸ ಕಾರ್ಯಗಳನ್ನ ನಾವು ಪಕ್ಷದಿಂದ ನಮ್ಮನ್ನು ಅಭ್ಯರ್ಥಿ ಆಯ್ಕೆ ಮಾಡಿದ ಮೇಲೆ ಇವೆಲ್ಲ ಕೆಲಸಗಳನ್ನ ನಾವು ತೊಡಗಿಸ್ಕೋಬೇಕು, ಮಾಡಬೇಕು ಅನ್ನೋ ವಿಚಾರ ನಮ್ಮದೆಲ್ಲ ಇದೆ. ಇದೇ ಗ್ಯಾರಂಟಿ ಮುಂದೆ ನಮ್ಮ ಜನಕ್ಕೆ ಕೊಡಿಸ್ಬೇಕು. ಏನು ಮನೆ ಇಲ್ದವ್ರಿಗೆ ಮನೆ ಕೊಡಬೇಕು, ಆಮೇಲೆ ಜಾಗ ಇಲ್ದವ್ರಿಗೆ ಜಾಗ ಕೊಡಬೇಕು ಅನ್ನೋದು ನಮ್ಮ ಪಾರ್ಟಿಯಿಂದ ನಾವು ಬಂದ ಮೇಲೆ ನಾವೆಲ್ಲ ಕೆಲಸ ಕಾರ್ಯಗಳನ್ನು ತೊಡಸ್ಕೊಂಡಿದ್ದೀವಿ.
Thank you sir, ನಮಸ್ತೆ.
ನಮಸ್ತೆ ಸರ್.
ಸರ್ ನಮಸ್ಕಾರ.
ಹಾಂ ಸರ್.
ತಮ್ಮ ಹೆಸರು?
ಮಂಜುನಾಥ್ ಜಾಧವ್ ಅಂತ.
ಮಂಜುನಾಥ್ ಜಾಧವ್.
ಜಾಧವ್.
ಸರಿ, ಈ ಚುನಾವಣೆಯಲ್ಲಿ ನಿಮ್ಮ ಜಾಧವ್ ರಿಲೇಷನ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರಿಗೆ ಮತ ಕೊಡಬೇಕಂತ ಅನ್ಕೊತಾ ಇದ್ದಾರಾ ಅಥವಾ ಬೇರೆ ಯಾರಿಗಾರ ಆಯ್ಕೆ ಮಾಡ್ಬೇಕಂತ ಅಂತ ಇದ್ದಾರೆ ಸರ್?
ನಮಗೆ ಮತ ಈ ಕಾಂಗ್ರೆಸ್ಸಿಗೆ ಮತ ಕೊಡ್ಬೇಕಂತ ಇದೆ.
ಯಾಕೆ ಕಾಂಗ್ರೆಸ್ಗೆ ಮತ ಕೊಡಬೇಕಂತ?
ಕಾಂಗ್ರೆಸ್ಸು ಈಗೆಲ್ಲ ಒಂದು ಎಲ್ಲ ಸ್ಪೆಷಲಿಟಿ ಕೊಟ್ಟಿದೆ ಎಲ್ಲ ಜನರಿಗೂ, ಆದ ಕಾರಣದಿಂದ.
Okay, thank you sir.